ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕರ್ಮಫಲ ಇರ್ತಕ್ಕಂಥವ್ರು ಭೂಮಿ ಮೇಲೆ ಋಣ ತಂದಿರ್ತಾರೆ. ಈಗ ಯಾರ ಜೊತೆ ಕರ್ಮಫಲ ಇರೋ ಇರೋದಿಲ್ಲ ಅವ್ರ ಜೊತೆ ಹೊಸ ಹೊಸ ಸಂಬಂಧಗಳನ್ನು ಏನು ರಚನೆ ಮಾಡ್ಕೋತಾರೆ. ಕೈಗೆ ರಾಖಿ ಕಟ್ತಕ್ಕಂಥದ್ದು, ಅಣ್ಣ ತಂಗಿ, ಅಕ್ಕ ತಮ್ಮ, ತಂದೆ ತಾಯಿ, ಆಂಟಿ ಅಂಕಲ್, ಮಾವ ಇತ್ಯಾದಿ, ಫ್ರೆಂಡ್ಸ್ ಇತ್ಯಾದಿ ಏನು ಸಂಬಂಧಗಳನ್ನು ರಚನೆ ಮಾಡ್ಕೋತಾರೆ. ಇದರಿಂದ ಪೂರ್ವಜನ್ಮದ ಕರ್ಮಫಲಗಳ ಮೇಲೆ ಮತ್ತು ಆಗಾಮಿ ಕರ್ಮಫಲಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನು ಈ ಒಂದು ಸೃಷ್ಟಿಚಕ್ರದ ಆಂತರಿಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೊಸ ಹೊಸ ಸಂಬಂಧಗಳ ರಚನೆಯಲ್ಲಿ ಕರ್ಮಫಲಗಳ ಪಾತ್ರ ಏನಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಮನುಷ್ಯ ನಿಶ್ಚಿತ ಆಯಸ್ಸು, ವಯಸ್ಸು, ಕಾಲ, ಸಮಯ, ಜಾಗ, ತಂದೆ ತಾಯಿ ಇತ್ಯಾದಿ ಸಂಬಂಧಕರನ್ನ ಜೊತೆಗೆ ಶಿಕ್ಷಣ, ಅನುಕೂಲ ಅನಾನುಕೂಲ, ದೇಹದ ಆರೋಗ್ಯ ಅನಾರೋಗ್ಯ, ಬುದ್ಧಿವಂತಿಕೆ, ಅಜ್ಞಾನ ಸ್ಥಿತಿ, ಕಷ್ಟ ಸುಖ ಇತ್ಯಾದಿಗಳೆಲ್ಲವನ್ನು ಕೂಡ ಜೊತೆ ಜೊತೆಗೆ ತನ್ನದೇ ಆದಂಥ ಒಂದು ಮ್ಯಾಪನ್ನು ನಿರ್ಮಾಣ ಮಾಡಿಕೊಂಡು ಆ ಜೀವ ಈ ಜನ್ಮದಲ್ಲಿ ನಾನು ಎಷ್ಟು ಸಮಯವನ್ನು ಆಚರಣೆ ಮಾಡಿ ನನ್ನ ಕರ್ಮಫಲಗಳನ್ನು ನಾನು ಕಳೆಯಬೇಕು, ಉಳಿದಂಥ ಸಮಯಕ್ಕೆ ನಾನು ನನ್ನನ್ನು ಹೇಗೆ ತಯಾರು ಮಾಡ್ಕೋಬೇಕು ಎಂಬತಕ್ಕಂತಹ ನಿಶ್ಚಯದೊಂದಿಗೆ ಈ ಭೂಮಂಡಲದಲ್ಲಿ ಪ್ರಾ ಪಾದಾರ್ಪಣೆಯನ್ನು ಮಾಡುತ್ತೆ. ಅಂದರೆ ನಿಶ್ಚಯದೊಂದಿಗೆ ಈ ಭೂಮಂಡಲದಲ್ಲಿ ಬಂದು ಮಾನವ ಜನ್ಮವನ್ನು ಪಡೆಯುತ್ತೆ. ಹೀಗಿದಂತಹ ಸಂದರ್ಭದಲ್ಲಿ ನಿಶ್ಚಯ, ಕಾಲ, ಕರ್ಮ, ಆಚರಣೆ ಎಂಬತಕ್ಕಂಥ ತನ್ನದೇ ಆದಂಥ ಒಂದು ಭೂಪಟವನ್ನು ನಿರ್ಮಾಣ ಮಾಡಿಕೊಂಡು, ತನ್ನದೇ ಆದಂಥ ನಕ್ಷೆಯನ್ನು ನಿರ್ಮಾಣ ಮಾಡಿಕೊಂಡು, ಅದರಲ್ಲಿ ಬೇಕಾದಂಥ ದಾರಿ, ಮಾರ್ಗ, ಗುರಿ, ಅದರಲ್ಲಿ ಫಲಾಫಲಗಳನ್ನು ನಿಶ್ಚಯ ಮಾಡಿಕೊಂಡು ಬಂದಿರತಕ್ಕಂಥ ಜೀವ ಯಾರ ಜೊತೆ ಕರ್ಮಫಲ ಇರೋದಿಲ್ಲ. ಆ ಕಾರಣದಿಂದ ಯಾವುದೋ ಕಾರಣವಶಾತ್ ಹೊಸ ಹೊಸ ಸಂಬಂಧಗಳ ರಚನೆ ಮಾಡುವುದರಿಂದ ಆ ಮನುಷ್ಯನ ಪೂರ್ವ ಜನ್ಮದ ಕರ್ಮಫಲದ ಮೇಲೆ ಮತ್ತು ಭವಿಷ್ಯದ ಕರ್ಮದ ಫಲದ ಮೇಲೆ ಯಾವ ರೀತಿಯಾದಂಥ ಪ್ರಭಾವವನ್ನು ಬೀರುತ್ತೆ ಅನ್ನುವುದಾದರೆ, ಕುಕರ್ಮಗಳ ಫಲಗಳನ್ನು ಕಳೆಯುವುದಕ್ಕೆ ತಂದಿರತಕ್ಕಂತಹ ಈ ಭೂಮಂಡಲದ ವಾಸ್ತವಿಕ ಮತ್ತು ವರ್ತಮಾನ ಸಮಯದ ಕರ್ಮ ಫಲಗಳನ್ನು ಕಳೆಯುವುದರಲ್ಲಿ ಜೀವಕ್ಕೆ ಆಸಕ್ತಿ ಕಡಿಮೆಯಾಗಿ ಸುಖಕರ ಜೀವನಕ್ಕಿಂತ ಹಾನಿಕಾರಕ ಜೀವನವನ್ನು ಪ್ರಾಪ್ತಿಗೊಳಿಸಿಕೊಳ್ತಕ್ಕಂಥದ್ದು ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಅದರಿಂದಾಗಿ ಜೀವ ತಾನು ತಂದಿರತಕ್ಕಂಥ ಸುಖವನ್ನು ಕಳೆದುಕೊಂಡು ದುಃಖವನ್ನು ಹೆಚ್ಚು ಅನುಭವಿಸ್ತಕ್ಕಂಥದ್ದಾಗತ್ತೆ. ಕಾರಣ, ಯಾವುದೋ ಒಂದು ದೋಷದ ವಶಾತ್ ಆ ಸಮಯದಲ್ಲಿ ಪರಿಹಾರವನ್ನು ಮಾಡ್ಕೋಬೇಕು.
ಆ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಬೇಕು ಎಂಬತಕ್ಕಂಥ ಸಮಯದಲ್ಲಿ ಆ ಒಂದು ಪರಿಹಾರವನ್ನು ಮಾಡಿಕೊಳ್ಳೋದಿಲ್ಲ, ಶಾಸ್ತ್ರವನ್ನು ನಂಬೋದಿಲ್ಲ, ಜಾತಕವನ್ನು ಕೇಳೋದಿಲ್ಲ, ಧರ್ಮವನ್ನು ಧರ್ಮದ ಆಚರಣೆಯನ್ನು ಮಾಡೋದಿಲ್ಲ, ಭಗವಂತನನ್ನು ನಂಬೋದಿಲ್ಲ, ಪೂಜಾ ಕೈಕರ್ಯಗಳನ್ನು ಮಾಡೋದಿಲ್ಲ, ಪರಿಹಾರವನ್ನು ಕೂಡ ಮಾಡ್ಕೊಳ್ಳೋದಿಲ್ಲ. ಮನೆಯವರು ಕೂಡ ಮಾಡಿದ್ರೂ ಕೂಡ ಅಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದಿಲ್ಲ. ಈ ಕಾರಣದಿಂದ ಕರ್ಮ ಫಲಗಳನ್ನು ಕಳೆಯಲು ಆ ಜೀವ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ಳಲು ಇರ್ತಕ್ಕಂಥ ಅಡಚಣೆಗಳು ಯಾವುದು? ಹೊಸ ಹೊಸ ಸಂಬಂಧ, ಹೊಸ ಹೊಸ ಸ್ನೇಹಿತರು, ಹೊಸ ಹೊಸ ಪರಿಚಯ, ಹೊಸ ಹಳೆಯ ಜೀವನದ ಕಾರ್ಯಾವಳಿಗಳು. ಆ ಕಾರ್ಯವಿಧಾನದಲ್ಲಿ ಹೊಸ ಕರ್ಮಗಳ ರಚನೆ ಮಾಡಿಕೊಳ್ಳುವಲ್ಲಿ ಹಾನಿಕಾರಕ ಕರ್ಮಗಳನ್ನು ತನ್ನ ಭೂಪಟವನ್ನು ಏನು ನಿರ್ಮಾಣ ನಕ್ಷೆಯನ್ನು ನಿರ್ಮಾಣ ಮಾಡಿಕೊಂಡು ಬಂದಿರುತ್ತೆ, ಆ ಗುರಿಯನ್ನು ತಲುಪೋದಕ್ಕೆ ಅಡಚಣೆಗಳು ಉಂಟಾಗಿ ಸುಖಪ್ರಾಪ್ತಿಗೆ ಯಾವುದು ಅವಕಾಶ ಇತ್ತು ಮುಂದಿನ ಜನ್ಮಕ್ಕೋ ಮುಂದಿನ ದಿನಗಳಿಗೋ ಅಥವಾ ಭವಿಷ್ಯತ್ತಿನಲ್ಲೋ ಅಂತಹ ಸುಖವನ್ನು ತನ್ನ ಕೈಯಾರೆ ತಾನು ನಷ್ಟ ಮಾಡಿಕೊಳ್ಳುತ್ತದೆ. ಇದರಲ್ಲಿ ಭಗವಂತನ ಪಾತ್ರ ಇರೋದಿಲ್ಲ, ಭಗವ ಬದಲಿಗೆ ಜೀವದ ಪಾತ್ರ ಇರುತ್ತೆ. ಯಾವಾಗ ಈ ಜೀವ ಈ ರೀತಿಯಾದಂಥ ಕಾರ್ಯಾವಳಿಗಳನ್ನು ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡುತ್ತೆ ಅಂತಹ ಸಂದರ್ಭದಲ್ಲಿ ಹೊಸ ಹೊಸ ಸಂದಂ ಸನ್ ಸಂಬಂಧಗಳು, ಹೊಸ ಹೊಸ ಕಾರ್ಯಾವಳಿಗಳೆಲ್ಲವೂ ಕೂಡ ಪೂರ್ವ ಜನ್ಮದ ನಿಖರ ನಿಶ್ಚಿತ ಕರ್ಮ ಫಲಗಳನ್ನು ಕಳೆಯಲು ಅಡಚಣೆ ಉಂಟಾಗಿ ಜೀವ ಹಲವು ರೀತಿಯಾದಂಥ ಬಾಧೆಗಳಿಗೆ, ವ್ಯಸನಗಳಿಗೆ, ಕಷ್ಟಕಾರ್ಪಣ್ಯಗಳಿಗೆ, ಹಾನಿಕಾರಕ ಸ್ಥಿತಿಗೆ ಪ್ರಾಪ್ತಿವಾಗುವುದನ್ನು ತನ್ನನ್ನು ತಾನು ನಿಶ್ಚಿತ ಮಾಡಿಕೊಳ್ಳುತ್ತದೆ. ಇದರಿಂದ ಈ ಜನ್ಮದಲ್ಲೂ ಕೂಡ ಸುಖವಿಲ್ಲ, ಮುಂದಕ್ಕೂ ಕೂಡ ಸುಖವಿಲ್ಲ ಎಂಬತಕ್ಕಂಥ ಸ್ಥಿತಿಗೆ ನಿರ್ಮಾಣವಾಗುತ್ತೆ. ಜೊತೆಗೆ ಯಾವ ಯಾವ ಹೊಸ ಜೀವಗಳ ಜೊತೆಗೆ ಕರ್ಮಫಲ ಹೊಸ ಸಂಬಂಧವನ್ನು ರಚನೆ ಮಾಡಿಕೊಳ್ಳುತ್ತೆ ಅಂತ ಸಂದರ್ಭದಲ್ಲಿ ಆ ಜನಗಳು ಹಾನಿಕಾರಕ ಇದ್ದಂತಹ ಪಕ್ಷದಲ್ಲಿ ಅವರ ಜೊತೆಗಿನ ಆ ಒಂದು ನೆಗೆಟಿವಿಟಿ ಎನರ್ಜಿ ಸಂಪರ್ಕ, ಕುಕರ್ಮಗಳ ಕಾರಣದಿಂದ ಅವರ ಜೀವನದಲ್ಲಿ ಇರ್ತಕ್ಕಂಥ ನಕಾರಾತ್ಮಕತೆ, ನತದೃಷ್ಟತೆ ಎಂಬತಕ್ಕಂಥದ್ದು ಕೂಡ ಅನ್ಯ ಜೀವಿಗಳ ಮೇಲೂ ಕೂಡ ಪ್ರಭಾವವನ್ನು ಬೀರಿ ಆ ಜೀವ ಸಕಾರಾತ್ಮಕವಾಗದೇ ಹಾನಿಕಾರಕವಾಗಿ ಪುನರಪಿ ಜನನಂ ಪುನರಪಿ ಮರಣಂಗೆ ಮುಕ್ತ ಆಗ್ತಕ್ಕಂಥ ಸಂದರ್ಭವನ್ನು ಆ ಒಂದು ಭೂನಕ್ಷೆಯನ್ನು ತಂದಂತೆ ತನ್ನ ಜೀವನ ಒಂದು ಭೂಪಟವನ್ನು ತಂದಿದ್ದಂತಹ ಸಂದರ್ಭದಲ್ಲೂ ಕೂಡ ಜೀವ ಇಲ್ಲೇ ಉಳಿದು ಪುನರಪಿ ಜನನಂ ಪುನರಪಿ ಮರಣಂಗೆ ಪ್ರಾಪ್ತಿಯಾಗ್ತಕ್ಕಂತಹ ಸಂದರ್ಭವನ್ನು ಮುಕ್ತವಾಗುವುದಿದ್ದರೂ ಕೂಡ ನಿರ್ಮಾಣ ಮಾಡಿಕೊಳ್ಳುತ್ತೆ. ಇದು ಹೊಸ ಕರ್ಮ ಫಲವನ್ನು ಜನ ಜೀವನದ ಜೊತೆಗೆ ರಚನೆ ಮಾಡಿಕೊಳ್ಳುವ ಕಾರಣದಿಂದ, ಉದಾಹರಣೆಗೆ ಯಾವುದಾದ್ರೂ ಜೀವಗಳು ಹೊಸ ಸ್ನೇಹಿತ ವರ್ಗ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಎಂಬತಕ್ಕಂತಹ ಸ್ಥಿತಿಯಲ್ಲಿ ಒಂದು ನಿರ್ಮಾಣವನ್ನು ಮಾಡಿಕೊಂಡು ಕುಕರ್ಮದಲ್ಲಿ ಕಲುಷಿತವಾಗಿರ್ತಕ್ಕಂಥ ಜನರೊಂದಿಗೆ ಜೀವನ ಆಚರಣೆ ಕಾರ್ಯಾವಳಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅವರ ಕರ್ಮಗಳು ಅಶುದ್ಧವಾಗಿದ್ದು ಹಾನಿಕಾರಕವಾಗಿದ್ದು ಬೇರೆಯವರಿಗೆ ನೋವು ಸಂಕಟ ಬಾಧೆಗಳನ್ನು ಕೊಡ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರವನ್ನು ಈ ಜೀವ ನೀಡಿರುವ ಕಾರಣದಿಂದ ಈ ಜೀವ ಆ ಕರ್ಮ ಬಂಧನಕ್ಕೆ ಒಳಗಾಗಿ ಅವರ ಜೊತೆ ಜೊತೆಗೆ ಇನ್ನಷ್ಟು ಸಮಯದಲ್ಲಿ ಈ ಒಂದು ಕಾಲಚಕ್ರದಲ್ಲಿ ಇದ್ದು ಕಷ್ಟ ಕಾರ್ಪಣ್ಯಗಳನ್ನು ಅವರ ಜೊತೆ ಜೊತೆಗೆ ಪರೋಕ್ಷವಾಗಿದ್ದ ಕಾರಣ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಕರ್ಮಫಲವನ್ನು ನಿರ್ಮಾಣ ಮಾಡಿಕೊಳ್ಳುತ್ತೆ. ಜೊತೆಗೆ ಪೂರ್ವ ಜನ್ಮದ ಕರ್ಮಗಳನ್ನೂ ಕೂಡ ಕಳೆಯಲಿಕ್ಕೆ ಸಾಧ್ಯವಾಗದೆ ಆತ್ಮ ಎಂಬತಕ್ಕಂಥ ಸ್ಥಿತಿಗೆ ಹೋದಾಗ, ದೇಹವನ್ನು ಕಳ್ಕೊಂಡಂತಹ ಸಂದರ್ಭದಲ್ಲಿ ಆತ್ಮದಲ್ಲಿ ಪ್ರಗತಿ ಇಲ್ಲ, ಆ ಕರ್ಮಗಳನ್ನು ಕಳೆಯಲಿಕ್ಕೆ ಅವಕಾಶ ಇಲ್ಲ, ಮುಂದಿನ ಜನ್ಮಕ್ಕೂ ಹೋಗೋದಕ್ಕೂ ಕೂಡ ಅವಕಾಶ ಇಲ್ಲ. ಈ ರೀತಿಯಾದಂಥ ಅತಂತ್ರ ಮತ್ತು ಕುತಂತ್ರ ಸ್ಥಿತಿಗೆ ಅದು ಬಲಿಯಾಗುತ್ತಾ ಹೋಗುತ್ತೆ. ಅದರಿಂದಾಗಿ ಜೀವಿತ ಇರ್ತಕ್ಕಂಥ ದೇಹಗಳು ಯಾರ ಕರ್ಮ ಫಲ ಅಶುದ್ಧವಾಗಿದ್ದಾವೆ, ಯಾರ ಆಚರಣೆ ಸಕಾರಾತ್ಮಕವಾಗಿದೆ, ಯಾರ ಕರ್ಮ ಫಲಗಳ ಜೊತೆಗೆ ಸೇರ್ಪಡೆ ಆದಂತಹ ಪಕ್ಷದಲ್ಲಿ ನನ್ನ ಈ ಒಂದು ಆತ್ಮದ ಪಯಣ, ಜೀವನದ ಪಯಣ, ಜೀವದ ಪಯಣ ಎಷ್ಟು ಹಾನಿಕಾರಕವಾಗಿರುತ್ತೆ, ಸುಖಕರವಾಗಿರುತ್ತೆ ಎಂಬತಕ್ಕಂತಹ ನಿಶ್ಚಯದೊಂದಿಗೆ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು, ಹೊಸ ಹೊಸ ಕರ್ಮ ಬಂಧನದಿಂದ ಮುಕ್ತವಾಗ್ತಕ್ಕಂಥದ್ದನ್ನು ಈ ಜೀವ ಕಲಿತಂತಹ ಪಕ್ಷದಲ್ಲಿ ಅಥವಾ ನಡೆದಂತಹ ಪಕ್ಷದಲ್ಲಿ ಜೀವಕ್ಕೆ ಕಲ್ಯಾಣ ಎಂಬತಕ್ಕಂಥದ್ದು ಇದೆ. ಹೇಗೆ ಎಂದಂತಹ ಪಕ್ಷದಲ್ಲಿ ಯಾವುದು ಜೀವ ತನಗೂ ಹಾನಿಯನ್ನು ಮಾಡಿಕೊಂಡು ಇತರರಿಗೂ ಕೂಡ ಹಾನಿಯನ್ನು ಮಾಡುತ್ತೆ. ಇಲ್ಲಪ್ಪ, ಅವರು ಹಣ ಸಂಪಾದನೆ ಮಾಡ್ತಿದ್ದಾರೆ, ಪ್ರಶಸ್ತಿ, ಕೀರ್ತಿ, ಹೆಸರು, ಸ್ಥಾನಮಾನ, ಪ್ರಮೋಷನ್ನು ಇದನ್ನೆಲ್ಲ ಗಳಿಸ್ತಾ ಇದ್ದಾರೆ. ಆ ಮಾರ್ಗ ದೂಷಿತವಾಗಿದ್ದರೆ ಆ ಜೀವದ ಸಾಮರ್ಥ್ಯದ ಅನುಸಾರವಲ್ಲ, ಪ್ರತಿಭೆಯ ಅನುಸಾರವಲ್ಲ, ಒಳ್ಳೆ ಗುಣ ನಡತೆಯ ಅನುಸಾರವಲ್ಲ, ಶ್ರಮದ ಅನುಸಾರವಲ್ಲ, ಭಗ ಬದಲಿಗೆ ಭಗವಂತನ ಅನುಗ್ರಹ ಕೃಪೆಯಿಂದ ಅನುಸಾರವಲ್ಲ, ಕುಟಿಲತೆಯಿಂದ, ಮೋಸದಿಂದ, ವಂಚನೆಯಿಂದ, ಇನ್ನೊಬ್ಬರನ್ನು ತುಳಿಯೋ ತುಳಿಯುವ ಮೂಲಕ, ಇನ್ನೊಬ್ರಿಗೆ ಹಾನಿ ಉಂಟು ಮಾಡುವ ಮೂಲಕ, ಇನ್ನೊಬ್ಬರಿಗೆ ಯಾವುದೋ ರೂಪದಲ್ಲಿ ಬಾಧೆ, ಜೀವಕ್ಕೆ, ಜೀವನಕ್ಕೆ, ದೇಹಕ್ಕೆ ಹಾನಿಯನ್ನು, ಆಸ್ತಿ ಪಾಸ್ತಿಗಳಿಗೆ ಹಾನಿಯನ್ನು ಉಂಟು ಮಾಡುವ ಮೂಲಕ ತಾನು ಆ ಸ್ಥಾನವನ್ನು ಅಲಂಕರಿಸುವುದು, ಹಣವನ್ನು ಪಡೆಯುವುದು, ಸ್ಥಾನವನ್ನು ಪಡೆಯುವುದು, ಹೆಸರನ್ನು ಪಡೆಯುವುದು, ಪ್ರಶಸ್ತಿಯನ್ನು ಪಡೆಯುವುದು, ಈ ರೀತಿಯಾದಂಥ ಕಾರ್ಯಗಳನ್ನು ಯಾವ ಜೀವಗಳು ಒಟ್ಟಾರೆಯಾಗಿ ಮನುಕುಲ, ಮಾನವ ರಾಶಿ ಯಾರು ಯಾವುದೇ ರೀತಿಯಲ್ಲಿ ಕುತಂತ್ರದಿಂದ ಪಡಿತಕ್ಕಂಥ ಕಾರ್ಯವನ್ನು ಏನು ಮಾಡ್ತಾರೆ, ಮೋಸ ಇತ್ಯಾದಿಗಳಿಂದ ಏನು ಜೀವನ ಅರ್ಜನೆ ಜೀವನದಲ್ಲಿ ಅರ್ಜನೆಯನ್ನು ಮಾಡ್ತಾರೆ, ಅಂತಹದ್ದೆಲ್ಲವೂ ಕೂಡ ಕುಕರ್ಮಗಳೇ. ಅವರೊಂದಿಗೆ ಯಾವ ರೀತಿಯಾದಂಥ ಸಂಬಂಧಗಳನ್ನು ನೀವು ಹೊಸತಾಗಿ ರಚನೆ ಮಾಡಿದ್ರು, ಈಗ ರಾಖಿ ಕಟ್ಟೋದು, ರಾಖಿ ಕಟ್ಟೋದು, ರಾಖಿ ಕಟ್ಟೋದು ಇರುತ್ತೆ. ಅಂಥ ಹೊಸ ಸಂಬಂಧಗಳನ್ನು ಕೂಡ ನೀವು ನಿರ್ಮಾಣ ಮಾಡಿಕೊಂಡಂತಹ ಪಕ್ಷದಲ್ಲಿ ಅವರ ಕುಕರ್ಮಗಳ ಪರೋಕ್ಷ ಪ್ರಭಾವ ಈ ಜೀವದ ಮೇಲೆ ಪ್ರಭಾವವನ್ನು ಬೀರಿ ಮುಕ್ತಿಯಿಂದ ಇದು ವಂಚನೆ ಆಗ್ತಕ್ಕಂಥದ್ದು, ದುಷ್ಕರ್ಮಗಳಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು, ಇದರ ಪೂರ್ವ ಜನ್ಮದ ಕರ್ಮಗಳು ಕಳೆದೇ ಇರ್ತಕ್ಕಂಥದ್ದು, ಪೂರ್ವ ಜನ್ಮದಲ್ಲಿ ತಂದಿರತಕ್ಕಂಥ ಯೋಗಗಳು ಏನಿತ್ತಾವ, ರಾಜಯೋಗ, ಹಂಸಯೋಗ ಇತ್ಯಾದಿ ಯೋಗಗಳನ್ನ ಏನು ತಂದಿರ್ತಾವ, ಆ ಯೋಗಗಳನ್ನು ಆಚರಣೆಯನ್ನು ಮಾಡದಂತೆ ಆಗ್ತಕ್ಕಂಥದ್ದು. ದೇಹ ಕೃಶವಾಗುತ್ತೆ, ಬುದ್ಧಿ ಕೃಶ ಕೃಶವಾಗುತ್ತೆ, ಜೀವನ ಕೃಶವಾಗುತ್ತೆ, ಸಕಾರಾತ್ಮಕ ಎನರ್ಜಿಯ ಒಂದು ಸಂಪರ್ಕ ಕಡಿತವಾಗುತ್ತೆ, ನಕಾರಾತ್ಮಕ ಎನರ್ಜಿಗಳ ಪ್ರವಾಹ ಆಗುತ್ತೆ, ಸಂಪರ್ಕ ಆಗುತ್ತೆ ಅಥವಾ ದಾಳಿ ಆಗುತ್ತೆ. ಈ ಸಂದರ್ಭದಲ್ಲಿ ಯೋಗಗಳು ನಡೆಯೋದೇ ಇಲ್ಲ. ದೇಹ ಕಲುಷಿತವಾಗಿದ್ದರೆ, ಬುದ್ಧಿ ಕಲುಷಿತವಾಗಿದ್ದರೆ, ಜೀವನ ಕಲುಷಿತವಾಗಿದ್ದರೆ ಆ ಮನುಷ್ಯ ತಂದಿರತಕ್ಕಂಥ ಪುಣ್ಯ ಕರ್ಮಗಳು ಕೂಡ ಕಾರ್ಯವನ್ನು ಮಾಡೋದಿಲ್ಲ. ಈ ರೀತಿದ್ದಂತಹ ಸಂದರ್ಭದಲ್ಲಿ ಯಾವ ಜೀವ ಹೊಸ ಹೊಸ ರಚನೆಯನ್ನು ಮಾಡಿಕೊಳ್ಳುತ್ತೆ ಅಂಥ ಸಂದರ್ಭದಲ್ಲಿ ದೂಷಿತ ಕರ್ಮಫಲಗಳು ನಿರ್ಮಾಣ ಆಗ್ತವೆ. ಯಾರು ದೂಷಿತ ಆಚರಣೆಯನ್ನು ತನಗೂ ಕೂಡ ಪರರಿಗೂ ಕೂಡ ನಿರ್ಮಾಣವನ್ನು ಮಾಡ್ತಾರೆ ಅಥವಾ ಮಾಡ್ತಾರೆ, ಅದರ ಪ್ರತಿಫಲವನ್ನು ಕೂಡ ಅವರೂ ಅನುಭವಿಸ್ತಾರೆ, ಇನ್ನೊಬ್ಬರನ್ನು ಕೂಡ ಅನುಭವಿಸುವಂತೆ ಮಾಡ್ತಾರೆ. ಇಂತಹವರ ಜೊತೆಗಿನ ಹೊಸ ಹೊಸ ಸಂಬಂಧಗಳು ಕರ್ಮಫಲವನ್ನು ದೂಷಿತಗೊಳಿಸಿ ಮನುಷ್ಯನನ್ನು ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಜೀವನದಲ್ಲಿನ ಹೆಜ್ಜೆಯು ಸಕಾರಾತ್ಮಕವಾಗಿದ್ದರೆ ಶ್ರೇಯಸ್ಕರ ಮತ್ತು ಅದು ಆನಂದಪೂರ್ಣಕ ಮತ್ತು ಅದು ಯಶಸ್ಸಿನತ್ತ ಕೊಂಡೊಯ್ಯಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗ್ತಾ ವಿಡಿಯೋಗಳನ್ನು ವೀಕ್ಷಿಸ್ಬೋದು ತಕ್ಷಣದಲ್ಲಿ ಅಂತ ಹೇಳ್ತಾ, ಜೊತೆಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.